ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ವ್ಯಕ್ತಿಯ ಮೇಲೆ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ಮಾಜಿ ಶಾಸಕರು, ನಗರಸಭಾ ಸದಸ್ಯರು, ಬಿಜೆಪಿ ಮುಖಂಡರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಅಥಣಿ ಪೊಲೀಸ್ ಠಾಣೆಯಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಇವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು. ಸಾರ್ವಜನಿಕರಿಂದ ಮನವಿ ಸ್ವೀಕರಿಸಿದ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಸಂಜೆ 5 ಗಂಟೆಯೊಳಗೆ FIR ಪ್ರತಿ ಪಡೆದುಕೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಮಹೇಶ್ ಕುಮಠಳ್ಳಿ, ನಗರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷ ದತ್ತಾ ವಾಸ್ಟರ್, ಸದಸ್ಯರಾದ ಮಲ್ಲೇಶ್ ಉದ್ದಾರ್, ದಿಲೀಪ್ ಲೋಣಾರೆ, ಧುರೀಣರಾದ ಅಪ್ಪಾಸಾಹೇಬ್ ಅವತಾಡೆ, ಸಂಪತ್ ಕುಮಾರ್ ಶೆಟ್ಟಿ, ಗಿರೀಶ್ ಬುಟಾಳಿ, ಆನಂದ್ ತೊಣಪಿ, ಪುಟ್ಟು ಹಿರೇಮಠ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಉಪಸ್ಥಿತರಿದ್ದರು.
2026ರಂದು ಸಂಜೆ ಸುಮಾರು 7 ಗಂಟೆಗೆ ಹಳ್ಯಾಳ ರಸ್ತೆಯಲ್ಲಿ ಇರ್ತಕ್ಕಂಥ ಏನು ಚಿಂಚಲಿ ಲ್ಯೂಬ್ರಿಕಂಟ್ಸ್ ಅನ್ನುವಂಥ ಒಂದು ಅಂಗಡಿ ಇದೆ. ಆ ಅಂಗಡಿ ಮಾಲೀಕರು ಮತ್ತು ಹಾಗೂ ಸಾರ್ವಜನಿಕರ ಮಧ್ಯೆ ಒಂದು ಪಾರ್ಕಿಂಗ್ಗೋಸ್ಕರ ಒಂದು ವಾದ ವಿವಾದ ನಡೆಯಬೇಕಾದ್ರೆ, ಆ ಚಿಂಚಲಿ ಲ್ಯೂಬ್ರಿಕಂಟ್ಸ್ ಮಾಲೀಕರಾದಂಥ ಇಮ್ತಿಯಾಜ್ ಚಿಂಚಲಿ ಅವರು ಮಾತು ಮಾತಲ್ಲೇ ನಮ್ಮ ನೆಚ್ಚಿನ ನಾಯಕರಾದಂತಹ ಎಲ್ಲರಿಗೆ ಪ್ರಧಾನಿಗಳು, ಯಾಕಂತಂದ್ರೆ ಅವ್ರು ಕೇವಲ ಬಿಜೆಪಿ ಕಾರ್ಯಕರ್ತರಿಗೆ ಪ್ರಧಾನಿಗಳೇ ಅಲ್ಲ, ಎಲ್ಲ ನಾಗರಿಕರಿಗೂ ಪ್ರಧಾನಿ. ಅದು ಅರಿವು ಪ್ರತಿಯೊಬ್ಬರಿಗೂ ಇರಬೇಕು. ಅಂತ ಒಬ್ಬ ನೆಚ್ಚಿನ ನಾಯಕರ ವಿರುದ್ಧ ಕೀಳವಾದಂತಹ ಮಾತುಗಳು, ಅವಾಚ್ಯ ಪದಗಳನ್ನು ಬಳಕೆ ಮಾಡಿ ನಿಂದನೆ ಮಾಡಿರ್ತಕ್ಕಂಥದ್ದು ಘಟನೆ ನಡೆದಿರ್ತದೆ. ಆ ಒಂದು ವೇಳೆ ಆ ಒಬ್ಬ ವ್ಯಕ್ತಿ ಇದು ಯಾರು ಬೇಕಾದವ್ರಿಗೆ ಹೇಳ್ಕೊಳ್ರಿ, ನಮ್ದೇನು ತಿಳ್ಕೊಳ್ಳೋಕೆ ಆಗೋಲ್ಲ ಅನ್ನುವಂಥ ಮಾತುಗಳು ಕೂಡ ಮಾತಾಡಿದಂಥ ಸಂದರ್ಭ ಆಗಿರ್ತಕ್ಕಂಥದ್ದು. ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಏನು ಹರಿದಾಡತಕ್ಕಂಥ ಏನು ವಿಡಿಯೋ ಇದೆ, ನಮಗೆ ತಲುಪಿದ ತಕ್ಷಣ ನಾವು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಲು ಬಿಜೆಪಿ ಅಥಣಿ ಮಂಡಳ ವತಿಯಿಂದ ಹಾಗೂ ಸಾರ್ವಜನಿಕರ ವತಿಯಿಂದ ಒಂದು ಕೊಡಲು ಮುಂದಾಗಿದ್ವಿ. ಇವತ್ತು SP ಸಾಹೇಬರು, ಹೊಸದಾಗಿ ನೇಮಕಗೊಂಡಂತ SP ಸಾಹೇಬರು ಅಥಣಿಗೆ ಬಂದಾಗ ಅದು ಅವರ ಸಮ್ಮುಖದಲ್ಲೇ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದ್ವಿ. ಸಾಯಂಕಾಲದ ಒಳಗಾಗಿ ಅವರು ಒಂದು FIR register ಮಾಡಿ ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ ಅನ್ನುವಂಥ ಮಾತನ್ನ ಇದೇ ಒಂದು ಸಂದರ್ಭದಲ್ಲಿ ನಾನು ಮತ್ತೊಂದು ಮಾತನ್ನ ಹೇಳಲು ಬಯಸ್ತೇನೆ. ಕೆಲವು ಜನರಿಗೆ ಸುಮ್ಮ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ಕಿಡಿಗೇಡಿಗಳು ಇರ್ತಾರೆ. ಆ ಸಮಾಜದಲ್ಲಿ ಇದ್ದಂಥ ಏನು ಕ್ರಿಮಿಕೀಟಗಳು ಇರ್ತವೆ, ದೇಶದ ವಿರೋಧ ಹೇಳಿಕೆಗಳಾಗಿರ್ಬೋದು ಅಥವಾ ಪಾಕಿಸ್ತಾನ ಪರ ಹೇಳಿಕೆಗಳಾಗಿರ್ಬೋದು ಅಥವಾ ಈಗ ಮೊನ್ನೆ ತಾನೇ ಬಾಂಗ್ಲಾದೇಶದಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ಪರವಾಗಿ ಮಾತಾಡೋಣ ಆಗಿರ್ತಕ್ಕಂಥ ಏನು ವ್ಯಕ್ತಿಗಳಿದ್ದಾರೆ, ಅವ್ರಿಗೆ ಈಗಲೇ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂಬರೋ ದಿನಗಳಲ್ಲಿ ಈ ರೀತಿಯ ಘಟನೆಗಳು ಮತ್ತೆ ಏನಾದರೂ ಆದರೆ ಅದಕ್ಕೆ ನಾವು ಕೂಡ ಬೀದಿಗೆ ಇಳಿಯುವಂತ ಕೆಲಸ ನಾವು ಮಾಡ್ತೀವಿ, ಮನೆಗೆ ಬರುವಂತ ಕೆಲಸ ಕೂಡ ನಾವು ಮಾಡ್ತೀವಿ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇದು ಹಿಂದೂ ಅಂತಲ್ಲ, ಹೆಮ್ಮೆಯ ಭಾರತೀಯ ಆಗಿ ನಾನು ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ಹೆಮ್ಮೆಯ ಹಿಂದೂಗಳು, ಹೆಮ್ಮೆಯ ಭಾರತೀಯರಾಗಿ ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಕ್ರಮವನ್ನು ಕೈಗೊಳ್ಳಕ್ಕೆ ಯಾವುದೇ ರೀತಿಯ ಹಿಂಜರಿಕೆ ನಾವು ಮಾಡಲ್ಲ ಅನ್ನುವಂಥ ಒಂದು ಎಚ್ಚರಿಕೆ ಮೂಲಕ ಈ ಒಂದು FIR ಆದ ತಕ್ಷಣ ಸೂಕ್ತ ಕ್ರಮ ವಹಿಸದಿದ್ದಲ್ಲಿ, ಪೊಲೀಸರ ಕಡೆಯಿಂದ ಸೂಕ್ತ ಕ್ರಮ ವಹಿಸದಿದ್ದಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡುವಂತ ಸಂದರ್ಭ ಕೂಡ ಬಂತಂತಂದ್ರೆ ಅದಕ್ಕೆ ನಾವು ತಯಾರಿದ್ದೀವಿ ಅನ್ನುವಂಥ ಮಾತನ್ನ ಕೂಡ ನಾನು ಇಲ್ಲಿ ಹೇಳ್ತೇನೆ.
Sir, 7th of Jan 2026 ಒಂದು ಇನ್ಸಿಡೆಂಟ್ ಆಗಿದೆ. ಇದೇ ಹಳಿಯಾಳ ರಸ್ತೆಯಲ್ಲಿ ಚಿಂಚಲಿ ಲ್ಯೂಬ್ರಿಕಂಟ್ಸ್ ಅನ್ನುವಂತ ಒಂದು ಶಾಪ್ ಇದೆ. ಆ ಓನರ್ ಮತ್ತು ಒಬ್ಬ ಸಾರ್ವಜನಿಕ ಮಧ್ಯೆ ಒಂದು ವಾದ ವಿವಾದ ಆಗ್ತಾ ಇರ್ತದೆ. ಏನಂತಂದ್ರೆ, ಇವರು ತಮ್ಮ ಅಂಗಡಿ ಮುಂದೆ ಒಂದು ಬ್ಯಾರಿಕೇಡ್ ಗಳನ್ನ ಹಾಕೊಂಡಿರ್ತಾರೆ. ಅಂದ್ರೆ ಯಾರು ಪಾರ್ಕಿಂಗ್ ಮಾಡ್ಬೋದು ಅನ್ನುವಂತ ಒಂದು ವಿಷಯಕ್ಕೆ ಒಂದು ವಾದ ವಿವಾದ ಆಗ್ತದೆ. ಅದಕ್ಕೆ ಈ ರೀತಿ ಯಾಕೆ ಹಾಕಿದ್ದೀರಾ ಅಂತ ಕೇಳಕ್ ಹೋದಾಗ ಅವರು ಯಾರು ಹೇಳ್ಕೊತಿ ಹೇಳ್ಕೋ ಅಂತೇಳಿ ಮಾತಾಡ್ಕೋತ ಮಾತಾಡ್ಕೋತ ನರೇಂದ್ರ ಮೋದಿ ಅವ್ರಿಗೂ ಕೂಡ ಅವಾಚ್ಯ ಪದಗಳಿದೆ. ನಮ್ಗೆ ಹೇಳಕ್ಕೂ ಅದು ಅಸಹ್ಯ ಅನಿಸ್ತದೆ. ಆ ವಿಡಿಯೋ ಕೂಡ ನಾವು KSS ಸಾಹೇಬ್ರ ಕಡೆ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಏನ್ ಬೇಕಾದ ಬೈದು ಆ ಒಂದು ಪ್ರಧಾನ ಮಂತ್ರಿಗೆ ಅವಮಾನ ಮಾಡೋಗೋಸ್ಕರ ಆಮೇಲೆ ಏನು ನಿಂದನೆ ಮಾಡಿದ್ದಾರೆ, ಅದಕ್ಕೆ ತಕ್ಕ ಕ್ರಮಗಳನ್ನ ನಾವು ವಹಿಸ್ಬೇಕು. ಆಮೇಲೆ ಇದು ಏನು ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅಂದ್ರೆ ಏನು, ಪ್ರಧಾನ ಮಂತ್ರಿ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಈ ರೀತಿಯಾದ ಭಾಷೆ ಬಳಸೋದಾಗಿ. ಯಾಕಂದ್ರೆ ಸರ್ಕಾರಕ್ಕೆ ನೀವು ವಿರೋಧ ಮಾಡಿ ನಾವು ಇದನ್ನೇನು ಅನ್ನಂಗಿಲ್ಲ. ಯಾಕಂದ್ರೆ ಯಾವುದೇ ಒಂದು ಯೋಜನೆಯಿಂದ ನಿಮ್ಗೆ ಅಸಮಾಧಾನ ಇದ್ರೆ ಅದಕ್ಕೆ ನೀವು ವಿರೋಧ ಮಾಡ್ಕೋಬಹುದು. ಆದ್ರೆ ಅವಾಚ್ಯ ಪದಗಳನ್ನ ಬಳಸೋದಾಗ್ಲಿ ಅಥವಾ ಆ ರೀತಿಯಾದ ಭಾಷೆ, ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಅನ್ನ ಇದನ್ನು ಬಳಕೆ ಮಾಡೋದು ನಾವು ಅದನ್ನ ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಬಿಜೆಪಿ ಮಂಡಳ ವತಿಯಿಂದ ಹಾಗೂ ಸಾರ್ವಜನಿಕರ ವತಿಯಿಂದ ನಾವು ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದೀವಿ. ಆಮೇಲೆ FIR ಬೇಕಾದಂತ ಒಂದು ಮಾಹಿತಿಗಳನ್ನ ನಾವು ಕೊಟ್ಟು ಅದನ್ನ ಕೊಡ್ತೀವಿ. ಅದಕ್ಕೆ ಆದಷ್ಟು ಕಠಿಣ ಕ್ರಮಗಳನ್ನ ವಹಿಸಿ ಮುಂದೆ ಈ ರೀತಿ ಯಾವುದೇ ಆಗದೆ ಇರುವಂತ ಒಂದು ವಾತಾವರಣ ನಾವು ಸೃಷ್ಟಿ ಮಾಡ್ಬೇಕು ಅನ್ನುವಂತ ಒಂದು ಮನವಿಯನ್ನ ತಮಗೆ ಮಾಡ್ತೀವಿ.
ಸೊ ಇದರಲ್ಲಿ Irrespective of party, Irrespective of person, ಅವಾಚ್ಯ ಶಬ್ದಗಳು, ಕೆಟ್ಟ ಶಬ್ದಗಳಲ್ಲಿ ಉಪಯೋಗ ಮಾಡುವಾಗ FIR ಮಾಡಿ ಕೊಡ್ತೀವಿ ನಾವು.
Yes sir. Yes sir, yes sir. Yes, yes. Yes sir.
ನಾನು ಇದಕ್ಕೆ ಹಿಂದೆನೂ ಮಾಡಿದ್ದೀನಿ. ನೀವು ತಪ್ಪಾಗಿ ಮಾತಾಡ್ತೀರಂದ್ರೆ ನಾನು FIR ಮಾಡ್ತೀನಿ, ಅವ್ರು ಮಾಡ್ತಾರಂದ್ರೆ ಮಾತಾಡ್ತೀನಿ.
Very very true.
ಇದಕ್ಕೆ ಸಾಯಂಕಾಲ FIR ಸಿಗ್ತದೆ, ಇಟ್ಕೊಂಡು ಹೋಗ್ಬಾರ್ದು.
Yes sir, yes. ಆಗಲ್ಲ, ಆಗಲ್ಲ, ಆಗಲ್ಲ.
ಸ್ವಲ್ಪ.